Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್ಕಾರದ ವಿರುದ್ಧ ತೊಡೆ ತಟ್ಟೋದಕ್ಕೆ ಸಜ್ಜಾಗಿದ್ದ ಗಣಿಧಣಿಗಳಿಗೆ ರಾಜ್ಯ ಬಿಜೆಪಿ ತಣ್ಣೀರೆರಚಿದೆ. ಗಣಿಧಣಿಗಳ ಪಾದಯಾತ್ರೆಗೆ ಅನುಮತಿ ಸಿಗದೇ ಇರೋದು ಬಳ್ಳಾರಿ ಬಿಜೆಪಿ ಟೀಮ್ಗೆ ತೀವ್ರ ಅಸಮಾಧಾನ ತಂದಿದೆ. ಮುಂದಾದರೂ ಅವಕಾಶ ಸಿಗುತ್ತಾ ಅಂತ ರೆಡ್ಡಿ ರಾಮುಲು ಕಾದು ನೋಡುವ ತಂತ್ರ ಅನುಸರಿಸಿದ್ದಾರೆ. ಈ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ಬಳ್ಳಾರಿ ಟು ಬೆಂಗಳೂರು ಪಾದಯಾತ್ರೆಗಿಲ್ಲ ಗ್ರೀನ್ ಸಿಗ್ನಲ್. ಜನವರಿ ಹದಿನೇಳರಂದು ಬಳ್ಳಾರಿಯಲ್ಲಿ ಬೃಹತ್ ಸಮಾವೇಶ. ರಾಜ್ಯ ಸರ್ಕಾರದ ವಿರುದ್ಧ ಬಳ್ಳಾರಿ ಕೇಸರಿ ಕಲಿಗಳು ಸಿಡಿದು ನಿಂತಿದ್ದಾರೆ. ಮೊನ್ನೆ ನಡೆದ ಗಲಾಟೆ ವಿಚಾರಕ್ಕೆ ಗಣಿ ಧಣಿಗಳು ಕೈ ನಾಯಕರ ವಿರುದ್ಧ ತೊಡೆ ತಟ್ಟಲು ಸಿದ್ಧತೆ ನಡೆಸಿದ್ದಾರೆ. ಬಿಜೆಪಿಯಿಂದ ಬಳ್ಳಾರಿ ಟು ಬೆಂಗಳೂರು ಪಾದಯಾತ್ರೆ ನಡೆಸುವ ಬಗ್ಗೆ ದೊಡ್ಡ ಚರ್ಚೆ ನಡೀತಾ ಇದೆ. ಆದರೆ ಪಾದಯಾತ್ರೆ ನಡೆಸುವ ಬಗ್ಗೆ ವರಿಷ್ಠರು ರಾಜ್ಯ ನಾಯಕರಿಗೆ ಸದ್ಯಕ್ಕೆ ಯಾವುದೇ ನಿರ್ಧಾರ ತಿಳಿಸಿಲ್ಲ. ಹೀಗಾಗಿ ಪಾದಯಾತ್ರೆ ಬಗ್ಗೆ ಇನ್ನೂ ಗೊಂದಲ ಮುಂದುವರೆದಿದೆ. ಪಾದಯಾತ್ರೆ ನಡೆಸುವ ಬಗ್ಗೆ ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರಿಗೆ ಅನುಮತಿ ಕೋರಿ ಪತ್ರ ಬರೆದಿದ್ದಾರೆ. ಈಗಾಗಲೇ ಜನವರಿ ಹದಿನೇಳರಂದು ಬಳ್ಳಾರಿಯಲ್ಲಿ ಫೈರಿಂಗ್ ಪ್ರಕರಣ ಸಿಬಿಐಗೆ ವಹಿಸುವಂತೆ ಶಾಸಕ ನಾರಾ ಭರತ್ ರೆಡ್ಡಿ, ಆಪ್ತ ಸತೀಶ್ ರೆಡ್ಡಿ ಬಂಧನಕ್ಕೆ ಒತ್ತಾಯಿಸಿ ಬೃಹತ್ ರ್ಯಾಲಿಯನ್ನ ಆಯೋಜಿಸಲಾಗಿದೆ. ಅದೇ ದಿನ ಬಳ್ಳಾರಿ ಟು ಬೆಂಗಳೂರು ಪಾದಯಾತ್ರೆ ನಡೆಸಬೇಕು ಅನ್ನೋದು ರೆಡ್ಡಿ ರಾಮುಲು ಬೇಡಿಕೆ. ಆದರೆ ಪಾದಯಾತ್ರೆ ಬಗ್ಗೆ ರಾಜ್ಯ ಬಿಜೆಪಿಯ ಉಳಿದ ಜಿಲ್ಲೆಗಳ ಹಲವು ನಾಯಕರಿಗೆ ಆಸಕ್ತಿ ಇಲ್ಲ ಎನ್ನಲಾಗಿದೆ. ಈಗ ಪಾದಯಾತ್ರೆ ಸೂಕ್ತವಲ್ಲ. ಮೇಲಾಗಿ ಬಳ್ಳಾರಿ ವಿಚಾರ ವೈಯಕ್ತಿಕ ಸಂಘರ್ಷದ ನೆಲೆಯಿಂದ ಶುರುವಾಗಿದೆ ಅನ್ನೋದು ಅಭಿಪ್ರಾಯ. ಹೀಗಾಗಿ ಹೈಕಮಾಂಡ್ ಕಡೆಯಿಂದಲೇ ವಿಜಯೇಂದ್ರ ಸಲಹೆ ಕೇಳಿದ್ದಾರೆ. ಪಾದಯಾತ್ರೆ ಬಗ್ಗೆ ಮಾತನಾಡಿದ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ, ಪಾದಯಾತ್ರೆಗೆ ರಾಜ್ಯ ನಾಯಕರ ಆಕ್ಷೇಪ ಇಲ್ಲ, ಹಂತ ಹಂತವಾಗಿ ಹೋರಾಟ ಮಾಡ್ತೇವೆ. ಈಗ ದೊಡ್ಡ ಸಮಾವೇಶ ಬಳ್ಳಾರಿಯಲ್ಲಿ ಮಾಡ್ತಿದ್ದೇವೆ. ಬಳ್ಳಾರಿ ಪ್ರಕರಣದ ಸತ್ಯಾಸತ್ಯತೆ ಬಗ್ಗೆ ಮೊದಲು ಜನತೆಗೆ ಗೊತ್ತಾಗಬೇಕು ಅಂದಿದ್ದಾರೆ. ಸದ್ಯ ರಾಜ್ಯ ಬಿಜೆಪಿ ಇದೀಗ ಸರ್ಕಾರದ ವಿರುದ್ಧ ದೊಡ್ಡ ದೊಡ್ಡ ಹೋರಾಟವನ್ನ ಮಾಡಲು ಮುಂದಾಗ್ತಾ ಇದೆ. ಇದಲ್ಲದೆ ಬಳ್ಳಾರಿ, ಬೆಳಗಾವಿ, ಹುಬ್ಬಳ್ಳಿ ಸೇರಿದಂತೆ ಅನೇಕ ಕಡೆಯ ಬೇರೆ ಬೇರೆ ವಿಚಾರಕ್ಕಾಗಿ ರಾಜ್ಯ ಸರ್ಕಾರವನ್ನ ಹಣಿಯಲು ಸಿದ್ಧತೆ ಮಾಡ್ತಿರೋದು ವಿಶೇಷ. Janardhan Hebbar, Zee Kannada News, Bengaluru.